ಓಹೋ ಓಹೋ, ಇದೇನಪ್ಪ ಏನು ಮಳೆ ಬಂದು ಊರೆಲ್ಲ ಕುತ್ಕೊಂಡು ಹೋಗಂಗೈತೆ ನೋಡ್ತಾ ಇದ್ರೆ. ಎಂದು ಮಧ್ಯಾಹ್ನ ಹೊತ್ತು ನಿದ್ದೋಗೋಳೆಲ್ಲ ಅಜ್ಜಿ ಮೊಮ್ಮಗನ ಏನಪ್ಪ ಹಿಂಗೆ ನಿದ್ದೋತವ್ರೆ? ಹಾಂ, ಅತ್ಗೆ ಅತ್ಗೆ.
ಏನಪ್ಪ ಶಿವಪ್ಪ?
ಬಾತ್ಗೆ ಇಲ್ಲಿ.
ಯಾಕಪ್ಪ, ಏನ?
ಏನತ್ಗೆ ಜೋರಾಗಿ ಮಳೆ ಬಿದ್ದು ಊರೇ ಕುತ್ಕೊಂಡು ಹೋಗಂಗೈತೆ?
ಅಯ್ಯೋ, ಎಂತ ಮಾತು ಹೇಳ್ದಪ್ಪ. ದೀಪಾವಳಿ ತೀರಿದ್ಮೇಲೆ ದೀಪ ಇಟ್ಕೊಂಡು ನೋಡಿದ್ರು ಮಳೆ ಬರಲ್ಲ ಅಂತಾರೆ. ಇದೇನು ಇವಾಗ ದೀಪಾವಳಿ ಆದ್ಮೇಲೆ ಮಳೆ ಬರೋದು? ಏ, ಎಲ್ಲಾರ ಉಂಟಾ? ಮಳೆ ಬರಲ್ಲಪ್ಪ. ಎಲ್ಲೋ ಬಂದ್ರೆ ಅಲ್ಲೊಂದ್ ಚಿಲ್ಕ ಅಲ್ಲೊಂದ್ ಚಿಲ್ಕ ಬರ್ಬೋದು ಅಷ್ಟೇ.
ಅಯ್ಯೋ ಅತ್ಗೆ, ಅದಲ್ಲ ಅತ್ಗೆ.
ಇನ್ನೇನಪ್ಪ, ಏನು?
ತಂಗಿ ಏನತ್ಗೆ ಎಂದೂ ಇಲ್ಲ ಹಿಂಗೆ ನಿದ್ದೋತಾವಳೆ, ಅದು ಮೊಮ್ಮಗನ ಮೇಲೆ ಮಲಗಿಸ್ಕೊಂಡು ಅಂತ. ಇಷ್ಟು ನೆಮ್ಮದಿಗೆ ನಿದ್ದೋತಾವಳೆ ಏನು ಅಂತ ನಂಗೆ ಆಶ್ಚರ್ಯ.
ಓ ಹಂಗ, ನಿಂಕಿನ್ನ ತಿಳಿದಲ್ಲ ವಿಷಯ.
ಏನತ್ಗೆ?
ಚಿಕ್ಕ ಸೊಸೆ ಸಾವಿತ್ರಿ ಕೈ ಬೀಗ ಕೊಟ್ಬಿಟ್ಲಪ್ಪ ನನಗೆ, ಸಾಕಮ್ಮ ಈ ಮನೆ ಜವಾಬ್ದಾರಿ ನೀನೇ ನೋಡ್ಕಮ್ಮ ಅಂತ.
ಓಹೋ, ಏನು ಈ ಕಡೆ ಹುಟ್ಟ ಸೂರ್ಯನ ಈ ಕಡೆ ಹುಟ್ಬಿಟ್ಟವನೆ ಏನು ಇದ್ದಕ್ಕಿದ್ದಂಗೆ ಸಾವಿತ್ರಿ ಮೇಲೆ ಇಷ್ಟು ಪ್ರೀತಿ ಉಕ್ಕೊಂಬಂದಿರೋದು?
ಅದೇನೋ ನಂಗೂ ತಿಳಿದಪ್ಪ, ಇದ್ದಕ್ಕಿದ್ದಂಗೆ ಬೀಗ ಕೊಟ್ಬಿಟ್ಲು. ಬೀಗ ಕೊಟ್ಬಿಟ್ಟು ಒಂದು ತುತ್ತು ತಿನ್ಬಿಟ್ಟು ಈಗ ಬಂದೀಗ ಮೊಮ್ಮಗನ ಮೇಲೆ ಮಲ್ಕೊಂಡವಳು ನೋಡು.
ಹ್ಞೂ, ಹೋಗ್ಲಿ ಬಿಡು, ನನ್ನ ಮನ್ಸಿಗೆ ಇವಾಗ ಸಮಾಧಾನ ಆಯಿತು. ಇವಾಗ ನನ್ನ ತಂಗಿ ಮಗಳ ಮೇಲೆ ಪ್ರೀತಿ ಹುಡ್ತಲ್ಲ ಇವಳ್ಕ. ಹಾಂ, ಇಷ್ಟು ದಿನದಿಂದ ಕೊಟ್ಟಿದ್ದ ಕಾಟನೇ ಸಾಕು.
ಹಂಗೆಲ್ಲ ಅನ್ಕೊಡ್ತಪ್ಪ, ಮನೆ ಅನ್ಮೇಕೆ ಒಬ್ರು ಹಂಗಿರ್ತಾರೆ, ಒಬ್ರು ಹಿಂಗಿರ್ತಾರೆ. ಹಾ, ಹೊಂದ್ಕೊಂಡು ಹೋಗ್ಬೇಕು, ಇದು ಸಂಸಾರ ಅಲ್ಲ. ಹಾ.
ಇಲ್ಲ ಅದ್ಕೆ ನೀನು ಈ ನಡುವೆ ನೋಡ್ತಾ ಇದೀಯಾ? ನಮ್ಮ ಸಾವಿತ್ರಿಗೆ ಬೊಲೆ ಕೆಲಸ ಕೊಟ್ಬಿಟ್ಟವಳೆ ನಮ್ಮ ಅಂಬುಜಿ. ಹೇಳ್ಕೊಂಡು ಕುಡ್ದು ಏನು ಮಾಡೋದು, ಬೊಲೆ ಕೆಲಸ ಕೊಟ್ಬಿಟ್ಲ ಅದಕ್ಕೆ. ನಂಗೆ ನೆನ್ಸ್ಕೊಂಡ್ರೆ ಮನ್ಸಿಗೆ ನೋವತ್ತೈತಿ. ನನ್ನ ತಂಗಿ ಯಾವತ್ತೂ ಕೊಡಲ್ಲ ಅಂತಂದ್ಲು. ಬೇಡ, ನಾವು ಪೆದ್ನು, ನಾವು ಬಡವರು, ಅದಕ್ಕೆ ತಿರ್ಗಾ ತಿರ್ಗಾ ಅವಳ್ಕ ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ, ಬೇಡ ಅಂತಂದ್ಲು. ನಾನು ಇದನ್ನು ಕೊಡಮ್ಮ, ನಾನು ನೋಡ್ಕೊಂತೀನಮ್ಮ ನನ್ನ ಮಗುಕಿನ್ನ ಹೆಚ್ಚಾಗಿ ಅಂತ ಹೇಳ್ದೆ. ನನ್ನ ಮೇಲೆ ನಂಬಿಕೆ ಇಕ್ಕಿ ಕೊಟ್ಲು. ಅದೂ ಗಟ್ಟಿಗೆ ನಿಂತ್ಕೊಂಬಿಡ್ತು. ಅಯ್ಯೋ ಸಂಸಾರ ಅಲ್ಲ ಬಿಡು, ಒಂದಿನ ಹಂಗೆ ಒಂದಿನ ಹಿಂಗೆ ಅಂತ ಇರ್ತದೆ ಅಂದ್ಬಿಟ್ಟು ಅದು ಗಟ್ಟಿಗೆ ನಿಂತ್ಕೊಂಡು ಹೆಂಗೋ ಹಂಗೆ ಇಷ್ಟು ದಿನ ಸಂಸಾರ ಸಾಗಿಸ್ಕೊಂಡು ಹೋಯ್ತು. ಇವತ್ತನ ಒಳ್ಳೆ ಕಾಲ ಬಂತಲ್ಲ, ಹಾಂ ಅಷ್ಟೇ ಸಾಕು.
ಅಲ್ಲ, ಈ ಚೆನ್ನಮ್ಮನ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅವಳಲ್ಲಪ್ಪ.
ಇನ್ನೇನು ಕರ್ಕೊಂಡು ಹೋಗೋದು ಬಿಡೋದಕ್ಕೆ, ಏನು ಬೇಡ, ಇಲ್ಲೇ ಇಟ್ಕೊಂಡ್ಲೆ ಇರಲಿ ಇಲ್ಲೇ. ಏ ಇವಾಗ ಇಷ್ಟೇ ದಿನ ಆಯ್ತಂತೆ, ಇನ್ನೇನು ಕರ್ಕೊಂಡು ಹೋಗೋದು ಬೇಡ. ಅವ್ರೆಲ್ಲಿ ಶಾಂತಗನೂ ಯಮ್ಮನ ಯಾರು ರಂಗನಾಯ್ಕೆ?
ಅವ್ರು ಆವಾಗ ಊರಿಗೆ ಹೋದ್ರಪ್ಪ. ಯಮ್ನ ಅದೇ ಮಗು ಕಾಲು ಬೀಳ್ತಾ ಇಲ್ಲ, ಸಾವಿತ್ರಿನ ಕುಡಿಸ್ತಾವಳೆ ಮಗು ಕಾಲು.
ಅಯ್ಯೋ ಯಾಕಂತತ್ಗೆ ದಾಪನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರುತ್ತಾನೆ?
ಹೋಗ್ ಬಂದ್ಲಪ್ಪ, ಹೋಗ್ ಬಂದ್ಲು.
ಯಾಕಿರ್ಬೋದು? ಹಾಂ.
ಆಗ ದೊಡ್ಡವನ್ ಬಂದ್ಮೇಲೆ ಒಂದಷ್ಟು ಕಳ್ಳೆಕಾಯಿನೂ ಸೊರೆಕಾಯಿ ಎಲ್ಲ ತರಿಸ್ಬಿಟ್ಟು ಹಸಿ ಕಳ್ಳೆಕಾಯಿ ಒಂದಷ್ಟು ಕೊಡೋಣ. ಏನು ಮಾಡಿದ್ರು ಅಷ್ಟು ಕೆಮ್ಮು ಎತ್ತದೆ, ಏನು ಮಾಡೋಕ್ಕಾಗಲ್ಲ, ಮಗು ಕಾಲು ಬೀಳ್ಬೇಕಲ್ಲ, ಅದಕ್ಕೆ ತರ್ಸೋಣ ಅಂತ.
ಹ್ಞೂ ತರ್ಸೋದಕ್ಕೆ ತರ್ಸು ತರ್ಸು, ಅದೇನು ಮಾಡಬೇಕು ಮಾಡೋದಕ್ಕೆ. ಊರ್ಗೇನು ಕೆಲ್ಸಕ್ಕೆ ಹೋಗಬೇಡ, ಚೆನ್ನಾಗಿ ಇಲ್ಲೇ ಇರಂಗಿದ್ರೆ ಇರ್ಲಿ ಬಿಡು, ಒಂದೆರಡು ದಿವಸ ಸುಧಾರಿಸ್ಕೊಟ್ಬಿಟ್ಟು ಹೋಗ್ಲಿ.
ಹ್ಞೂ ಸರಪ್ಪ.
ಅದಕ್ಕೆ ಸಾವಿತ್ರಿನ ಕೂಗ್ತಾ ಇದ್ದೀನಿ ಅಂತ ಹೇಳಕ್ಕೆ.
ಹ್ಞೂ ಹೇಳ್ತೀನಿ, ಏನೋ ಮಾಡ್ತಾ ಇರ್ಬೇಕು, ಹೇಳ್ತೀನಿ ರಪ್ಪ, ಕಳಿಸ್ತೀನಿ ಇರು.
ರಮಾ ರಮಾ, ಇದ್ಕಂಡಿಗ್ಲಾಗು ಅಣ್ಣ ಅಣ್ಣ ಅಂತ ನೋಡಿ ಇವನು.
ಮವ ಮವ, ಏನೋ ಕೂಗಿದ್ರಂತಲ್ಲ ಮವ?
ಹಾಂ ಕೂಗುದಮ್ಮ, ಇರಮ್ಮ ಬನ್ನಿ.
ರಾಮು, ಏಯ್ ಕಳ, ನಾನು ಅಮ್ಮ ಬಂದಿದ್ದೀನಿ.
ಹ್ಞೂ, ಇಲ್ಲೇ ಐತಮ್ಮ, ಇಲ್ಲೇ ಐತಿ ತಾತನು, ಬರ್ತೈತೆ ಬರ್ತೈತೆ. ನೀನು ಹೋಗೇ ಇಲ್ಲ ನಿಮ್ಮ ಅತ್ತೆ ಅವ್ರ ಮನೆ ಹತ್ರಕ್ಕ? ಹಾ, ಸರಸ್ವತಿ ಸರಸ್ವತಿ ಅಂತ ಕನ್ವರ್ಸ್ಕೊಂತ ಇರ್ತೀಯಾ? ಹಾ, ಹಂಗೆ ನಿದ್ದೋಗ್ಬಿಟ್ಟು ಹೋಗು.
ಇಂದಮ್ಮ, ಇಂದ ಕಾಸಿಂದ.
ಮವ, ಇಷ್ಟೊಂದು ಕಾಸು ನನ್ಗೇನಕ್ಕೆ ಮವ?
ಅದೇ ನಿಮ್ಮ ಅತ್ತೆ ಮನೆ ಜವಾಬ್ದಾರಿ ಎಲ್ಲ ನಿಂಗೆ ಕೊಟ್ಟವಳಂತಲ್ಲಮ್ಮ. ಹಾಂ, ಅದಕ್ಕೆ ಸಣ್ಣ ಪುಟ್ಟ ಖರ್ಚುಗಳಿರ್ತಾವಲ್ಲ, ಏನು ಎಲ್ಲದಕ್ಕೂ ನಮ್ಮನ್ನೇ ಕೈಕೊಂಡಿರಕತ್ತದ? ಇಂದ, ಈ ಬಾಣಂತಿ ಬೇರೆ ಮನೆಗೆ ಅವಳೆ, ಬೆಡ್ ಬೇಕು, ಕಾಫಿ ಪುಡಿನೋ ಬೆಲ್ಲನೋ ಏನೋ ಬೇಕಾಗ್ತದಲ್ಲ, ಇಂದಮ್ಮ.
ಮವ, ನಂಗೆ ಈ ಮನೆ ಜವಾಬ್ದಾರಿ ಎಲ್ಲ ಬೇಡ ಮವ. ಅತ್ತೆ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ನನಗೆ ಬೇಡ ಮವ.
ಇರ್ಲಿ ಇಂದಮ್ಮ, ಏನೋ ಬೆಮೆ ಬಿದ್ದು ಕೊಟ್ಟವಳೆ, ಒಂದೆರಡು ದಿನ ಸುಧಾರ್ಸಂಗೆ ಏನು ಪರವಾಗಿಲ್ಲ. ನೀನ ಹಿಂಗಂದ್ರೆ ಮನೆ ಸೊಸೆ ಹಾಂ ಹೆಂಗೆ ಹೇಳು? ಇಂದ ಕಾಸಿಂದ ಎತ್ಕೊಂಡೋಗುವ. ಸರೋಜಮ್ಮನ್ಗೆ ಏನು ಬೇಕೋ ಅದೆಲ್ಲ ತರಿಸಿ ಕೊಡಮ್ಮ. ಏನು ಕೇಳಿದ್ರು ಇಲ್ಲ ಅಂತನ್ಬೇಡ, ಪ್ರತಿಯೊಂದು ತರಿಸ್ಕೊಡ್ಬೇಕು ನೀನು, ಇಲ್ಲ ಅಂತ ಮಾತ್ರ ಅನ್ಕೂಡ್ದು.
ಇಷ್ಟೊಂದು ದುಡ್ಡು ಬೇಡ ಮವ ನಂಕ.
ಇಂದಮ್ಮ ಇಂದ, ಹಂಗೂ ಏನೇನು ಸಾಲಿಲ್ಲ ಅಂದರೆ ಕೇಳಮ್ಮ, ತಿರ್ಗಾ ಕೊಡ್ತೀನಿ. ಹಾಂ.
ಹ್ಞೂ ಸರಿ ಮವ, ಆಯ್ತು. ಸರೋಜಕ್ಕನ ಊರಿಗೆ ಹೋಗೋದೇ ಇಲ್ಲೇ ಇರ್ಲಿ ನಮ್ಮವ?
ಇಲ್ಲೇ ಇರ್ಲಿನಮ್ಮ, ಇಲ್ಲೇ ಇರಲಿ. ಯಾರೇನೇ ಅನ್ಕೊಂಡ್ಲಿ, ನಮ್ಮನೆ ಸೊಸೆ ನಮ್ಮನೆಗೆ ಇರಲಿ. ಅಲ್ಲಿ ಬಾಣಂತನ ಎಲ್ಲ ಮಾಡೋಕೆ ಅಷ್ಟೊಂದು ಅನುಕೂಲ ಇಲ್ಲಮ್ಮ. ಚಳಿಗಾಲ ಬೇರೆ, ತಿರ್ಗಿ ಏನು ಹೆಚ್ಚು ಕಮ್ಮಿ ಆದರೆ. ಯಾಕಂತಂದರೆ ನಾನು ಕಲಾವತಿ ವಿಷಯದಾಗ ಸ್ವಲ್ಪ ಏಟ್ ತಿನ್ಬಿಟ್ಟಿದ್ದೀನಮ್ಮ, ಅದಕ್ಕೋಸ್ಕರ ಬಾಣಂತಿ ಅಂತಂದರೆ ದಿಗ್ಲು. ಇಲ್ಲೇ ಇರಲಿ, ಇಲ್ಲೇ ಇರಲಿ, ಎಲ್ಲೂ ಹೋಗೋದು ಬೇಡ. ಜನ ನೂರು ಮಾತಾಡ್ಕೊಂತಾರೆ, ಎಲ್ಲನ ಮಾತಾಡ್ಕೊಂಡು ಬಿಡು. ಅದೇನೋ ನೀನು ನೋಡಮ್ಮ, ನೋಡು ಹೋಗು. ಅದೇನೋ ಕಡಲೆಕಾಯಿ ಸೊರೆಕಾಯಿ ಎಲ್ಲ ತರ್ಸ್ಕೊಡ್ಬೇಕಂತೆ ನಿಮ್ಮ ದೊಡ್ಡತ್ತಕ್ಕ, ತರ್ಸ್ಕೊಡೋಗು.
ಹ್ಞೂ ಸರಿ ಮವ, ಆಯ್ತು.
ಲೇ ಅಂಬುಜೆ, ಅಂಬುಜೆ.
ಏನು ನಿದ್ದೋಗಕ್ಕೂ ಬಿಡಲ್ಲ ಅಂತೀಯಪ್ಪ?
ಹ್ಞೂ ಆಯ್ತಲ್ಲ, ಒಂದು ತಿಂಗಳು ಮದುವೆಗೆ, ಅದಕ್ಕೆ ನೀನು ನಿದ್ದೋಗಿ ಬಿಡ್ತಾ ಇಲ್ಲ ನಾನು. ಓಹ್, ಎಂಥ ಮಾತು ಹೇಳ್ತಾಳೆ ನೋಡು. ಅದೇ ನಿದ್ದಕ್ಕಿದ್ದಂಗೆ ಬಂದು ಮಲ್ಕೊಂಡು ನಿದ್ದೋದ ಇದೆಯಾ? ಎಂದೂ ಇಲ್ಲ. ಹಾಂ.
ಅಯ್ಯ, ಏನೋ ನಿದ್ದೋಗ್ಬೇಕನ್ಸ, ಅದಕ್ಕೆ ನಿದ್ದೋದ್ನಿ ಬಿಡು.
ಹ್ಞೂ ಮಲ್ಕಮ್ಮ ಮಲ್ಕಮ್ಮ, ಪುಣ್ಯ ಹಾಕಿತ್ತೆ.
ನಾನು ಪುಣ್ಯ ನಿಂಕೂರು ಅಷ್ಟು ಒಳ್ಳೇನಾ?
ಅಯ್ಯೋ ಬೇಡ ಬೇಡ, ಎಲ್ಲಿ ಬೇಡ, ನಾನು ತೋಟ ಕಡೆ ಹೋಗ್ಬೇಕು, ಹಂಗೆ ಹೋಗಿ ಬರ್ತೀನಿ.
ಹಾಂ ಸರಿ ಹೋಗು. ಅವ್ರು ಹೋದ್ರೇನು ಸರೋಜಿ ಅವ್ರ ಅಮ್ಮನ ಎಲ್ಲನೂ?
ಓ ಏನು ಅವ್ರನ್ನ ಕಳ್ಕೊಳ್ಳೋರ್ಗು ಎಲ್ಲೋ ನೀನು ನಿದ್ದೋಗಂಗಿಲ್ಲ ನೋಡಂಗಿದ್ರೆ.
ಅಯ್ಯೋ, ನಂಗೂ ವಯಸ್ಸಾಯ್ತಪ್ಪ, ಏನು ಕಾಲ ಒಂದೇ ಅದ. ಆ ನನ್ನ ಕೈಲಿ ಬಾಣಂತನೆಲ್ಲ ಮಾಡೋಕ್ಕಾಗಲ್ಲಪ್ಪ.
ಅವರೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರೆ. ಸಾವಿತ್ರಿ ಅವಳೆ, ಅತ್ತಿಗೆ ಅವಳೆ, ಚೆನ್ನಮ್ಮನವಳೆ ನೋಡ್ಕೊಂತಾರೆ. ನೀನು ಮಲ್ಕ ಮಲ್ಕ.
ನಂಗೆ ಪಾಪ ಬರ್ಸ್ಬೇಡ ನೋಡ್ಕ, ಮೊದಲೇ ಮಗು ಅಲ್ಲೇ ಬಾಣಂತನ ಆಗ್ಬೇಕು.
ಓಹೋ, ಏನು ಪ್ರಪಂಚದಾಗೆಲ್ಲ ನಿನ್ನಂಥವ್ರೇ ಇರ್ಬೇಕು ನೋಡಿ ಅತ್ತಿಗಳು. ತಂದೆ ತಾಯಿ ಇಲ್ದು ಮಕ್ಕಳೆಲ್ಲ ಎಲ್ಲೋತವೆ? ಹಾಂ, ಮೊದಲನೇ ಬಾಣಂತನ ಅವ್ರ ಅತ್ತೆ ಮನೆಗೆ ಮಾಡ್ಕೊಳಲ್ಲ. ಅಯ್ಯಯ್ಯ, ಅದೇನು ಹಂಗೆ ಮಾತಾಡ್ತೀಯ ಪಾಪ?
ಹ್ಞೂ, ಅವಳಿ ಜೋಳಿ ನಾಲ್ಕು ಗಂಡು ಮಕ್ಳು ಎತ್ಬಿಟ್ಟವಳು ಅವಳು. ಅಯ್ಯ ನೀನು ಹೋಗ್ ನೀನು.
ಈ ಜನ್ಮದಾಗ ನಿಂಗೆ ಬುದ್ಧಿ ಬರಲ್ಲ ಬಿಡು.
ನೋಡು ನನ್ನ ಬಂಗಾರ ಮೊಮ್ಮಗು ನನ್ನ ಹತ್ರ ಮಲ್ಕೊಂಡವನೆ. ರಮಾ, ಎಂಟ್ರಮ್ಮ, ಪಚಮ್ಮ ಪಚ ಪಚ, ನಾವು ಪಚ, ನಾನು ಯಾರು ಏನಾನ ಮಾಡ್ಕೊಳ್ಳಿ ಪಚಮ್ಮ. ಎದ್ದಿದ್ಯೇನೆ? ಅದ್ ನೋಡಿ ಹಂಗೆ ಇವಳು ಕಣ್ಣಿಗೆ ಬಿಟ್ಕೊಂಡು ಮಾತಾಡ್ಸು ಮಾತಾಡ್ತಾ ಇಲ್ಲ. ಲೇಯ್, ಅಯ್ಯೋ ಅಕ್ಕ, ಯಾಕೋ ಹೊಟ್ಟೆ ನೋಯ್ತದೆ ಹೋಗಕ್ಕ, ಹೊಟ್ಟೆ ನೋಯ್ತದೆ, ತಲೆ ನೋಯ್ತದೆ, ಕೈ ಕಾಲು ನೋಯ್ತವೆ, ಅದಕ್ಕೆ ಆತ ಮಲ್ಕೊಂಬಿಟ್ಟಿದ್ದೀನಿ. ಈಗ ಕಳ್ಳೊಟ್ಟು ನೋವು ಕಳೆ ತಲೆ ನೋವು ಎಲ್ಲ ಬಂದಿರೋದು ನಂಗೆ ಕೇಳೋದು. ಒಬ್ಬ ಸೊರಕಾಯಿ ಹಂಗೆ ಬೇಯಿಸ್ಕೊಡ್ಬೇಕು, ಹಂಗೆ ಕುಯ್ಕೊಡ್ ಬಾ. ಅವ್ನು ಚಿಕ್ಕೊಂಡು ಕಳ್ಸಿದ್ದೀನಿ, ಇಸ್ಕೊಂಬ ಹೋಗಂತ ಬಾ. ಅಮ್ಮ ನೀವೇನ ಮಾಡ್ಕೊಂಡ್ರೆ ನನ್ನನ್ನು ಮಾತ್ರ ಕೂಬೇಡ್ರೆ, ನೀನು ಹೋಗ್ ನೀನು.
ಹೋಗಿ ಹೋಗಿ ನೀನು ಕೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಜುಜು ಮಾಡಮ್ಮ, ಜುಜು ಮಾಡು. ಲೈ, ಅದಕ್ಕೆ ಮಕ ಹಂಗೆ ಸಿಡಿಸ್ಕೊಂಡು ಮಲ್ಕೊಂಡಿದ್ಯಾ? ಹಾ ಅಲ್ಲಮ್ಮ, ನಾನು ಈ ಮನೆಗೆ ದೊಡ್ಡ ಸೊಸೆ, ನನ್ನ ಕೈಲಿ ಬೀಗ ಕೊಡೋದು ಬಿಟ್ಬಿಟ್ಟು ಅದೇನೋ ಅವಳ ಕೈಲಿ ಕೊಟ್ಟಿರೋದು ಬೀಗ? ಹಾ ಅವಳ ಕೈಲಿ ಏನಮ್ಮ ಕೊಟ್ಟಿರೋದಾ? ಅತ್ತೆ ಎಷ್ಟು ಮೋಸ ಮಾಡ್ತಾಳೆ ನೋಡ್ದೇನಮ್ಮ, ಒಂದು ಕಣಕ್ಕೆ ಬೆಣ್ಣೆ ಒಂದು ಕಣಕ್ಕೆ ಸುಣ್ಣ. ಅವಳಿಗೆ ಹೆಂಗ್ ಬೇಕೋ ಹಂಗೆ ಮಾಡಿದ್ರು ಬಸರಾಗಿದ್ದಾಗ ಶ್ರೀಮಂತ, ನಂಗೆ ಅದು ಇಲ್ಲ. ಇವಾಗ ಮನೆ ಜವಾಬ್ದಾರಿ ಎಲ್ಲ ಅವಳಿಗೆ ಕೊಟ್ಟವ್ರೆ. ಇದೇನೇ ಏನಮ್ಮ? ನಂಗೆ ತುಂಬ ಒಚ್ಕಳೆ ರುಗ್ಗುವ, ತುಂಬ ಒಚ್ಕ, ಕೂದಲ್ಕೆಲ್ಲ ಬಿಡಬೇಡ ಗಾಳಿನ. ನಾಳೆ ಬೆಳಗ್ಗೆ ಸನಿಗಿನಿ ಆದ್ರೆ ಆಮೇಲೆ ಅಷ್ಟೇ ಇನ್ನ. ಇವಾಗ ನೀನು ಬಾಣಂತಿ ಬಾಣಂತಿ ಹಂಗೆ ಇದ್ಬಿಡು, ಆ ಜವಾಬ್ದಾರಿ ಎಲ್ಲ ಬೇಡ. ಆಮೇಲೆ ನಾನೇ ಮಾತಾಡ್ತೀನಿ ನಿಮ್ಮ ಅತ್ತೆ ಹತ್ರ, ಆಯ್ತಾ? ಯಾಕಮ್ಮ ಹಿಂಗೆ ಮಾಡ್ತಾ ಇದೀಯಾ, ಅವಳು ಮನೆ ದೊಡ್ಡ ಸೊಸೆ ಎಲ್ಲ, ಅವಳಿಗೆ ಯಾಕೆ ನಿನ್ನ ಮನೆ ಜವಾಬ್ದಾರಿ ಕೊಟ್ಟಿಲ್ಲ ಅಂತ ನಾನು ಕೇಳ್ತೀನಿ. ಇವಾಗ ಅಷ್ಟು ನಿರಾಳ್ಗ ಇರೇ, ಮಗು ಕಂಗ ಹಾಲಾಗ್ಲಿ, ನಿನ್ ಒಟ್ಟುದಾಗ ಏನೇ ನಿನ್ನ ಹತ್ರ ನಂಗೆ ಬಂದಿರೋದು? ಇಲ್ಲ ನಡಿಯ ಊರ್ಕನ ಹೋಗೋಣ. ಹ್ಞೂ ನಾನು ಬರಲ್ಲಮ್ಮ, ನಾನು ಬರಲ್ಲ, ನಾನು ನನ್ನ ಮನೆಗೆ ಇರ್ತೀನಿ. ನೀನು ಬೇಕಾದ್ರೆ ಹೋಗು, ಮಾಡ್ತಾರೆ ಮನೆಗೆ ಗಂಡಿಗೆ ಅವರೇ ಮಾಡ್ತಾರೆ ಹೋಗು. ಈಗ ಹಾವು ಸಾಯ್ಕುಡ್ದು, ಕೋಲು ಮುರಿಕುಡ್ದು ಹಂಗಾಯ್ತು. ಬಾಣಂತಿ ನೀನು ಬಾಣಂತಿ ಹಂಗಿರೋದು ಬಿಟ್ಬಿಟ್ಟು ಏನಕ್ಕೆ ಬೇಕು ನಿಂಗಿದೆಲ್ಲ? ನೀನು ಮಲ್ಕಳೆ ಸುಮ್ಮನೆ. ಚೆನ್ನಮ್ಮ, ಎಷ್ಟು ಬೇಕಮ್ಮ ಕಳ್ಳಕಾಯಿ? ಒಂದು 5 ಕೆಜಿ ಸಾಕಾ? 5 ಕೆಜಿ ಏನಕ್ಕಕ್ಕ? ಒಂದ್ 2 ಸೇರೋ 3 ಸೇರೋ ತರ್ಸು ಸಾಕು. ಏನಕ್ಕೆ ಅಷ್ಟೊಂದು ಕಾಯಿ? ಇವನ್ನ ಕಳ್ಸಿದ್ದೀನಿ ಅಜ್ಜಿ ಅಮ್ಮನ ಮನೆ ಹತ್ರ, ನಾವೆಂತ ಸೊರೆಕಾಯಿಗಳು ಕಳ್ಸಿದ್ದೀನಿ. ಅಷ್ಟು ಇಷ್ಟೇ ಇಷ್ಟು ಉಪ್ಪಾಕಿ ಬೇಯಿಸಿ ಕೊಡೋಣ, ನೋಡೋಣ, ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡೋಣ, ಎಲ್ಲ ಭಗವಂತ ನಿಚ್ಚೆ ದೊಡತೆ. ಓ ಇವಳ್ದೊಂದು ರಾಮಾಯಣ ಅಲ್ಲೇ ಚೆನ್ನೆ, ಇವಳು ನೀರಾಗ ಇದ್ರೆ ಅಲ್ಲೇನೆ ಮಗು ಕಾಲಾಗೋದು. ಥೂ ಹೋಗಮ್ಮ, ಬಲೆ ಬೇಜಾರು. ನಿಂದ್ ರಾವಳಿ ಏನ ದೊಡತೆ? ಮನೆ ಬೀಗ ಯಾಕ ಸಾವಿತ್ರಿ ಕೈಲಿ ಕೊಟ್ಟಿದ್ದು? ನಾನ್ ತಾನೇ ಈ ಮನೆ ದೊಡ್ಸತ್ತೆ, ಇಲ್ಲ ನಮ್ಮ ಯಜಮಾನ್ ಕೈಲೇನೋ ಕೊಡ್ಲಿ ಬಿಡು, ಅದೇ ಅವಳ ಕೈ ಕೊಟ್ಟಿರೋದು. ಹಾ ಇವಾಗ ನೀನ್ ಬಾಣಂತಿ, ಇವಾಗ ಏನ್ ನಮ್ಗೆ ತೊಂದರೆ ಆಗಿರೋದು, ಮಗು ಕಾಲಾತ ಇಲ್ಲ, ನಿಂಕ ಫಸ್ಟು ಹಾಲಾಗ್ಬೇಕು, ಅದ್ರ ಕಡೆ ಯೋಚನೆ ಮಾಡುವ, ಈ ಕಡೆ ಕತೆ ಎಲ್ಲ ಬಿಟ್ಬಿಡುವ. ನಿನ್ ಮನೆಗೆ ಅದು ಬೇಕು ಇದು ಬೇಕು ಅದೆಲ್ಲ ಏನು ಕತೆ ಬೇಡ ನಿಂಕ. ನೀನು ಬಾಣಂತಿ ಬಾಣಂತಿ ಹಂಗಿರು, ನನಗೆ ತಿಳಿದಿರೋ ನಾನು ಹೇಳ್ತಾ ಇದ್ದೀನಮ್ಮ, ಅದ್ರ ಮೇಲೆ ನಿನ್ ಇಷ್ಟ. ನೀನಾದ್ರು ಅಷ್ಟು ನಿನ್ನ ಮಗಳು ಕೇಳಮ್ಮ, ಹೇಳು. ಇವಾಗ ಬಾಣಂತಿ ಬಾಣಂತಿ ಹಂಗಿರ್ಬೇಕು. ಏನಕ್ಕೆ ಇವಾಗ ಇವಳ್ಕ ಉಸಾಬ್ರಿ ಎಲ್ಲನೂ? ಹಾ ಯಾರೋ ಬಿದ್ದು ಎತ್ಕೊಂತಾರೆ, ಏನ್ ಸಂಸಾರ ನಿಭಾಯಿಸೋದಂದ್ರೆ ಸುಮ್ಮನೆನಾ? ಇವಳು ಏನೇನ ಬೇಕಂದ್ರೆ ಎದ್ದೆದ್ದು ಹೋಗಿ ಕೊಡ್ತಾಳ ಕಾಸೆಲ್ಲ ನೀನು? ಹಾ
ಗುಂಡಣಮ್ಮ, ಗುಂಡಣಮ್ಮ.
ತಂದೆನಾ ಸರ್ಕಾಯಿ?
ಹ್ಞೂ ತಂದಿದ್ದೀನಿ. ಪುಟ್ಗೌರಿ, ಏಯ್ ಪುಟ್ಗೌರಿ.
ಲೇ ಸೊರಕಾಯಿ ಅಲ್ಲೋ ಇದು ಕುಂಬಳಕಾಯಿ. ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಆ ಇವನು ಮಾಡೋ ಕೆಲ್ಸಕ್ಕ ಎಲ್ಲ ನಗ್ಗಿತಾವ್ರೆ, ಏನ್ ಕೆಲಸ ಮಾಡ್ತಾನೆ ಇವನು ಅಂತ. ಏನ ಮಾಡೋದು ನೀನು ನಾನು ಹೇಳ? ಏ ಅದು ಕುಂಬಳಕಾಯಿ ಅಲ್ಲೇ ಚಿಕ್ಕೋನೆ.
ಕುಂಬಳಕಾಯಿ ಸೊರಕಾಯಿ ಎಲ್ಲ ಒಂದೇ ಅಂತೆ. ಇಂದ ಸಾರು ಮಾಡಿಕೊ ಸಾವಿತ್ರಿಕ, ಸಾವಿತ್ರಿ ತಿನ್ಲಿ, ಚೆನ್ನಾಗಿರ್ಬೇಕು ಅವಳು. ಸಾವಿತ್ರಿ ಊಟ ತಿಂದ? ತಿನ್ನು, ಊಟ ಚೆನ್ನಾಗಿ ತಿನ್ನು, ಅಮ್ಮ ಇನ್ನ ಚೆನ್ನಾಗಿ ನೋಡ್ಕ.
ನೋಡ ಚೆನ್ನಮ್ಮ, ಏನು ತಿಳಿಯಲ್ಲ ಅಂತೀರ, ಅವನ್ಕಿರೋ ಒಳ್ಳೆ ಬುದ್ಧಿ ಅವ ಇವಳು ಕಿಲ್ದಿರ ಆಗೋಯ್ತಲ್ಲೇ. ಹಾ
ಅತ್ತೆ ನೀನ್ ಈ ಕಡೆಗೆ ಬಾ, ಪುಟ್ಗೌರಿ ಕಾಣಿಸ್ತಾನೆ ಇಲ್ಲ ನಂಕ.
ಅಯ್ಯೋ ನೋಡಪ್ಪ ನಿನ್ ಪುಟ್ಗೌರಿನಾ ನೋಡು.
ಲೇ ಅಮ್ಮಯ್ಯ ಪುಟ್ಗೌರಿಯೇ.
ಚಿಕ್ಕೋನೆ ಇದು ಮನೆಗೆ ಇಟ್ಬಿಟ್ಟು ಸಾರು ಏನು ಮಾಡ್ತಾಳೆ ಸಾವಿತ್ರಿ.
ಸಾವಿತ್ರಿ ಹತ್ರ ಕಾಸು ಇಸ್ಕೊಂಡು ಕಳ್ಳೆಕಾಯಿ ಒಂದು 3-4 ಸೇರು ಕಳ್ಳೆಕಾಯಿ ತಕೊಂಡು, ಸೊರೆಕಾಯಿ ಅಂದ್ರೆ ಉದ್ದಗ ಇರ್ತದೆ, ಬಿಳಿಗ ಇರ್ತದೆ. ಬಿಳಿಗ ಅಂದ್ರೆ ಹಸ್ರ್ಗ. ಅಯ್ಯೋ ನಂಗೂ ಸರಿಯಾಗಿ ತಿಳಿದೆ, ಹಸ್ರ್ಗ ಹಸ್ರ್ಗ ಇರ್ತದೆ ಅಂತದ್ದು ತಕೊಂಡು ಕೃಷ್ಣ ನೀನು ಹೋಗಿ ಸೈಕೋಲಾಗ ತಕೊಂಡು ಒಟ್ಟು ಹೋಗ್ರಪ್ಪ. ಕಳ್ಳೆಕಾಯಿ ಅಷ್ಟು ನೋಡು, ಚೆನ್ನಾಗಿರೋ ತಕೊಂಬ, ಎಲ್ಲನ್ನು ಉಳುಕಿರೋ ತರಬೇಡ.
ಹ್ಞೂ, ಕಳೆಕಾಯಿ 3 ಸೇರು, ಆಮೇಲೆ ಹಸ್ರ್ಗ ಇರ್ತದೆ ಸೊರೆಕಾಯಿ, ಅದು ತಗೊಂಡು ಬರ್ತೀನಿ. ಕಾಸು ಕೊಡು.
ಕಾಸು ಸಾವಿತ್ರಿ ಹತ್ರ ಇಸ್ಕೋಗೋ.
ಸಾವಿತ್ರಿ ಹತ್ರ ಕಾಸಿಲ್ಲ, ನಮ್ಮ ಅಮ್ಮನ ಹತ್ರ ಇರೋದು ಕಾಸು.
ಇವಾಗ ಸಾವಿತ್ರಿ ಹತ್ರ ಇರೋದ್ ಕಾಸು ದೊಡ್ಡಮ್ಮನ ಹೇಳಿದ್ದು ಕೊಡ್ಬೇಕಂತ ಹೇಳಕ್ ಕೊಡ್ತಾಳೆ.
ಹ್ಞೂ ಆಯ್ತು ಆಯ್ತು ಆಯ್ತು, ತಗೊಂಬರ್ತೀನಿ. ಕಳೆಕಾಯಿ ಸೊರಕಾಯಿ ತಗೊಂಬರ್ತೀನಿ. ಸರೋಜಿಗೆಲ್ಲ ಬೇಯಿಸ್ಕೊಡು, ತಿನ್ಲಿ. ಸರೋಜಿಗೆ ಊಟ ಇಕ್ಕುವ, ಹೊಟ್ಟೆ ತುಂಬ ಊಟ ಇಕ್ಕುವ ಗುಂಡಣಮ್ಮ, ತಿನ್ಲಿ ಅವಳು.
ಹ್ಞೂ ಇತ್ತೀನಿ, ಹೋಗ ಹೋಗು ಹೋಗು. ನೋಡಿ ಅವನ್ಕಿರೋ ಬುದ್ಧಿ ನಿಂಕಿಲ್ಲಲ್ಲೇ.
ಮುಂದುವರಿಯುವುದು.